ಸ್ವಾಮಿ ವಿವೇಕಾನಂದರ ಜಯಂತಿ ಆಚರಣೆ. ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣುಮಕ್ಕಳ ಶಾಲೆಯಲ್ಲಿ ಶುಕ್ರವಾರ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನ ನೌಕರರ ಸಂಘದ ಅಧ್ಯಕ್ಷರಾದ ಆರ್ಎಂ ಶಿರಹಟ್ಟಿ ಅವರು ಮಾತನಾಡಿ, ಸ್ವಾಮಿ ವಿವೇಕಾನಂದನವರು ಹದಿನೆಂಟುನೂರ ಅರವತ್ಮೂರರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ನಗರದಲ್ಲಿ ಜನಿಸಿದರು. ಇವರು ಏಳು ಎದ್ದೇಳು, ಗುರಿ ಮುಟ್ಟುವವರೆಗೂ ನಿಲ್ಲಬೇಡ ಎಂದು ಯುವ ಜನತೆಗೆ ಸಂದೇಶ ನೀಡಿದರು. ಇವರ ಜನ್ಮದಿನವಾದ ಜನವರಿ ಹನ್ನೆರಡು ಯುವ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇವರು ಆಧ್ಯಾತ್ಮಿಕ ಕಡೆಗೆ ಹೆಚ್ಚು ಒಲವನ್ನ ತೋರಿಸಿದ್ದವರು. ಇವರ ನಡೆ ಮತ್ತು ಕೆಟ್ಟತನದ ನುಡಿಗಳು ಕೇವಲ ಯುವ ಜನತೆಗಾಗಿ ಅಲ್ಲದೆ ಇಡೀ ವಿಶ್ವವನ್ನೇ ಬೆರಗುಗೊಳಿಸುವ ನುಡಿಗಳಾಗಿವೆ ಎಂದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಬಿಎಂ ಕುಂಬಾರ್, ಸ್ವಪ್ನ ಕಾಳೆ, ಅತಿಥಿ ಶಿಕ್ಷಕರಾದ ರಾಮಣ್ಣ ಉಪನಾಳ್ ಹಾಗೂ ಪೂರ್ವಿ ಮುದುಕಣ್ಣವರ್ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಹೋದಾಗ ಆ ನರೇಂದ್ರನ ಕೈಗೆ ಗಾಯ ಆಯ್ತು. ಅವಾಗ ಮನೆಗೆ ಬಂದವ, ಮನೆಗೆ ಬಂದಾಗ ತಾಯಿ ಕೇಳಿದ್ಲು, ಯಾಕೆ ಗಾಯ ಆಗಿದೆ ಅಂತೇಳಿ. ಇಲ್ಲ ಅಮ್ಮ, ಆ ಕೋಚ್ ಗಾಡಿಯ ಕೆಳಗೆ ಒಬ್ಬ ಬಾಲಕ ಸಿಕ್ಕಾಕೊಂಡಿದ್ದ, ಅವನ ರಕ್ಷಣೆ ಮಾಡ್ಲಿಕ್ಕೆ ಹೋದಾಗ ನನ್ನ ಕೈ ಗಾಯವಾಗಿದೆ ಅಂತ ಹೇಳಿದ. ಅವಾಗ ತಾಯಿ ಕೇಳಿದ್ಲು, ಅವಂಗ ಕೋಚ್ ಅಂದ್ರ ಕೋಚ್ ಗಾಡಿ ಅಂದ್ರೆ ತುಂಬಾ ಇಷ್ಟ ಯಾರಿಗೆ? ಸ್ವಾಮಿ ವಿವೇಕಾನಂದರಿಗೆ. ಅವಂಗ ನರೇಂದ್ರ ಅಂತಾನು ಕರಿತಿದ್ರು, ಹುಟ್ಟೋ ಹೆಸರು ನರೇಂದ್ರ. ಅವಾಗ ತಾಯಿ ಕೇಳಿದ್ಲು ಒಂದ್ ಪ್ರಶ್ನೆ, ಮಗನ ನೀನು ಶಾಲೆಯನ್ನ ಕಲಿತು ನಿನ್ನ ಒಂದು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ನೀನೇನಾಗಬೇಕಂತ ಬಯಸಿದ್ಯಾ ಅಂತ ಕೇಳಿದಾಗ ಅವಾಗ ನಾನು ಕೋಚ್ ಗಾಡಿಯ ಡ್ರೈವರ್ ಆಗ್ತೀನಿ ಅನ್ನುವಂಥದ್ದನ್ನ ಮಾತನ್ನ ಹೇಳಿದ ಆ ಸಂದರ್ಭದೊಳಗೆ. ಜೊತೆಗೆ ಇವ್ರ ತಂದೆ ಆ, ವಿಶ್ವನಾಥ ದತ್ತ ಕೋಲ್ಕತ್ತಾ ನಗರದ ಹೈಕೋರ್ಟ್ನಲ್ಲಿ ವಕೀಲರಾಗಿದ್ರು, ಅಗರ್ಭ ಶ್ರೀಮಂತರು.